ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ PU ಕಾಲೇಜ್ ಲೆಕ್ಚರರ್ appointment paper economics. ಪ್ರಶ್ನೆ 46ರಿಂದ: ಕೈಗಾರಿಕಾ ಬೆಳವಣಿಗೆ ಘೋಷಣೆ ಈ ಕೆಳಗಿನ ಯಾವ ಅವಧಿಯಲ್ಲಿ ನಡೆಯಿತು? ಆಪ್ಷನ್ 1, 1951ರಿಂದ 1956. ಎರಡನೆಯದು 1966ರಿಂದ 1980. ಮೂರನೆಯದು 1980ರಿಂದ 1991. ನಾಲ್ಕನೆಯದು 1992ರಿಂದ 2000. ಉತ್ತರ 1966ರಿಂದ 1980. ಪ್ರಶ್ನೆ 47: ಭಾರತದಲ್ಲಿ ಕೈಗಾರಿಕಾ ಬೆಳವಣಿಗೆ 60ರ ಮಧ್ಯಭಾಗದಿಂದ ನಿಷ್ಕ್ರಿಯತೆ ಎಂಬ ಪುಸ್ತಕವನ್ನು ಬರೆದವರು? ಆಪ್ಷನ್ 1, ಕೆ.ಎನ್. ರಾಜ್. ಎರಡನೆಯದು ದೀಪಕ್ ನಾಯರ್. ಮೂರನೆಯದು ಈಶರ್ ಜಡ್ಜ್ ಅಹ್ಲುವಾಲಿಯಾ. ನಾಲ್ಕನೆಯದು ಮಾನೆಕ್ ಸಿಂಗ್ ಅಹ್ಲುವಾಲಿಯಾ. ಉತ್ತರ ಈಶರ್ ಜಡ್ಜ್ ಅಹ್ಲುವಾಲಿಯಾ. ಪ್ರಶ್ನೆ 48: ಪ್ರಮುಖ ತೈಲ ಬಿಕ್ಕಟ್ಟು ಯಾವ ವರ್ಷದಲ್ಲಿ ತಲೆದೋರಿತು? ಆಪ್ಷನ್ 1, 1969. ಎರಡನೆಯದು 1973. ಮೂರನೆಯದು 1982. ನಾಲ್ಕನೆಯದು 1986. ಉತ್ತರ 1973. ಪ್ರಶ್ನೆ 49: ಬಹುತೇಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ತೈಲ ಬಿಕ್ಕಟ್ಟಿನಿಂದ ಎದುರಿಸುವ ಸಮಸ್ಯೆ? ಆಪ್ಷನ್ 1, ಹಣದುಬ್ಬರ. ಎರಡನೆಯದು ಹಣ ಇಳಿತ. ಮೂರನೆಯದು ಉಬ್ಬರ ಮಂದಸ್ಥಿತಿ. ನಾಲ್ಕನೆಯದು ನೀರು. ಉತ್ತರ ಉಬ್ಬರ ಮಂದಸ್ಥಿತಿ. ಪ್ರಶ್ನೆ 50: ಕೈಗಾರಿಕಾ ಉತ್ಪಾದನಾ ಸೂಚ್ಯಂಕದಲ್ಲಿ ಮೂಲ ವಸ್ತುಗಳ ತೂಕ? ಆಪ್ಷನ್ 1, 20%. ಎರಡನೆಯದು 30%. ಮೂರನೆಯದು 35%. ನಾಲ್ಕನೆಯದು 40%. ಉತ್ತರ 35%. ಪ್ರಶ್ನೆ 51: ಹೆಚ್ಚುವರಿ ಐಕೋರ್ ಏನನ್ನು ಸೂಚಿಸುತ್ತದೆ? ಆಪ್ಷನ್ 1, ಕಡಿಮೆ ಕೈಗಾರಿಕಾ ಉತ್ಪಾದಕತೆ. ಎರಡನೆಯದು ಹೆಚ್ಚು ಕೈಗಾರಿಕಾ ಉತ್ಪಾದಕತೆ. ಮೂರನೆಯದು ಸ್ಥಿರತೆ ಕೈಗಾರಿಕಾ ಉತ್ಪಾದಕತೆ. ನಾಲ್ಕನೆಯದು ಹೆಚ್ಚು ಕೈಗಾರಿಕಾ ಪ್ರಗತಿ. ಉತ್ತರ ಕಡಿಮೆ ಕೈಗಾರಿಕಾ ಉತ್ಪಾದಕತೆ. ಪ್ರಶ್ನೆ 52: ಉತ್ಪಾದನಾಂಗಗಳ ಒಟ್ಟು ಉತ್ಪಾದಕತೆ ಎಂಬ ಕಲ್ಪನೆಯನ್ನು ಆರ್ಥಿಕ ಸಾಹಿತ್ಯದಲ್ಲಿ ಪರಿಚಯಿಸಿದವರು? ಆಪ್ಷನ್ 1, ಜೆ.ಆರ್. ಹಿಕ್ಸ್. ಎರಡನೆಯದು ಎಸ್. ಕುಜ್ನೆಟ್ಸ್. ಮೂರನೆಯದು ಜಾನ್ ಟೀನ್ ಬರ್ಜಿನ್. ನಾಲ್ಕನೆಯದು ಜೆ.ಎಸ್. ಮಿಲ್. ಉತ್ತರ ಜಾನ್ ಟೀನ್ ಬರ್ಜಿನ್. ಪ್ರಶ್ನೆ 53: ಮಹಾಜನ್ ಸಮಿತಿಯನ್ನು ಈ ಕೆಳಗಿನ ಯಾವುದರ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಬಗ್ಗೆ ಅಧ್ಯಯನ ನಡೆಸಲು ರಚಿಸಲಾಯಿತು? ಆಪ್ಷನ್ 1, ಸಕ್ಕರೆ ಉದ್ದಿಮೆ. ಎರಡನೆಯದು ಸಿಮೆಂಟ್ ಉದ್ದಿಮೆ. ಮೂರನೆಯದು ಜವಳಿ ಉದ್ದಿಮೆ. ನಾಲ್ಕನೆಯದು ತೈಲ ಉದ್ದಿಮೆ. ಉತ್ತರ ಸಕ್ಕರೆ ಉದ್ದಿಮೆ.
ಪ್ರಶ್ನೆ 54. ಪಾಂಡೆ ಸಮಿತಿ ರಚನೆಯ ಉದ್ದೇಶ: ಅಭಿವೃದ್ಧಿ ಹೆಚ್ಚಳಕ್ಕಾಗಿ, ಎರಡನೆಯದು ಹಿಂದುಳಿದ ಜಿಲ್ಲೆಗಳನ್ನು ಗುರುತಿಸುವಿಕೆ, ಮೂರನೆಯದು ರಫ್ತುಗಳ ಹೆಚ್ಚಳ, ನಾಲ್ಕನೆಯದು ಆಮದುಗಳು ಕಡಿಮೆ. ಉತ್ತರ: ಆಮದುಗಳು ಕಡಿಮೆ. ಪ್ರಶ್ನೆ 55. ಭಾರತೀಯ ರಿಸರ್ವ್ ಬ್ಯಾಂಕು ರಾಷ್ಟ್ರೀಕೃತವಾದ ವರ್ಷ? 1940, ಎರಡನೆಯದು 1945, ಮೂರನೆಯದು 1947, ನಾಲ್ಕನೆಯದು 1949. ಉತ್ತರ: 1945. ಪ್ರಶ್ನೆ 56. ಆದಾಯದಲ್ಲಿನ ಅಸಮಾನತೆಯನ್ನು ನಿವಾರಿಸಲು ಕಾರ್ಲ್ ಮಾರ್ಕ್ಸ್ ಸಲಹೆ ಮಾಡಿದ ಮಾಪನ? ಆಪ್ಷನ್ 1, ಎಲ್ಲರಿಗೂ ಸಮಾನವಾಗಿ ವರಮಾನ. ಎರಡನೆಯದು ಅಗತ್ಯಗಳಿಗೆ ಅನುಗುಣವಾಗಿ ಆದಾಯ. ಮೂರನೆಯದು ಬಡವರ ಆದಾಯವನ್ನು ಹೆಚ್ಚಳ ಮಾಡುವುದು. ನಾಲ್ಕನೆಯದು ಸಂಪಾದಿಸಿದೆಲ್ಲದರ ಮೇಲೆ ಹೆಚ್ಚು ತೆರಿಗೆ. ಉತ್ತರ: ಅಗತ್ಯಗಳಿಗೆ ಅನುಗುಣವಾಗಿ ಆದಾಯ. ಪ್ರಶ್ನೆ 57. ನೌಕರರ ಭವಿಷ್ಯ ನಿಧಿ ಕಾಯ್ದೆಯು ಜಾರಿಯಾದ ವರ್ಷ? ಆಪ್ಷನ್ 1, 1961, ಎರಡನೆಯದು 1952, ಮೂರನೆಯದು 1965, ನಾಲ್ಕನೆಯದು 1950. ಉತ್ತರ: 1952. ಪ್ರಶ್ನೆ 58. ಈ ಕೆಳಗಿನ ಯಾವುದರ ಮೇಲೆ ಆದಾಯದ ಅಸಮಾನತೆ ಪರಿಣಾಮ ಬೀರುವುದಿಲ್ಲ? ಆಪ್ಷನ್ 1, ಆರ್ಥಿಕ ಶಕ್ತಿಯ ಸಾಂದ್ರತೆ, ಎರಡನೆಯದು ನಿರುದ್ಯೋಗ, ಮೂರನೆಯದು ಜೀವನ ಮಟ್ಟದಲ್ಲಿ ಬದಲಾವಣೆ, ನಾಲ್ಕನೆಯದು ಕೈಗಾರಿಕೆಗಳಲ್ಲಿ ಹತಾಶೆ. ಉತ್ತರ: ಕೈಗಾರಿಕೆಗಳಲ್ಲಿ ಹತಾಶೆ. ಪ್ರಶ್ನೆ 59. ಪ್ರಾಥಮಿಕ ಕೊರತೆಯು? ಆಪ್ಷನ್ 1, ವಿತ್ತೀಯ ಕೊರತೆ ಮೈನಸ್ ಆದಾಯ ಕೊರತೆ, ಎರಡನೆಯದು ಆದಾಯ ಕೊರತೆ ಮೈನಸ್ ತೆರಿಗೆ ಆದಾಯ ಸ್ವೀಕೃತಿ, ಮೂರನೆಯದು ಆದಾಯ ಕೊರತೆ ಪ್ಲಸ್ ವಿತ್ತೀಯ ಕೊರತೆ, ನಾಲ್ಕನೆಯದು ವೆಚ್ಚ ಪ್ಲಸ್ ಆದಾಯ. ಉತ್ತರ: ವಿತ್ತೀಯ ಕೊರತೆ ಮೈನಸ್ ಆದಾಯ ಕೊರತೆ. ಪ್ರಶ್ನೆ 60. ಆದಾಯ ಕೊರತೆಯು? ಆಪ್ಷನ್ 1, ಆದಾಯ ವೆಚ್ಚ ಮೈನಸ್ ಆದಾಯ ಸ್ವೀಕೃತಿ, ಎರಡನೆಯದು ಆದಾಯ ವೆಚ್ಚ ಮೈನಸ್ ತೆರಿಗೆ ಆದಾಯ ಸ್ವೀಕೃತಿ, ಮೂರನೆಯದು ಆದಾಯ ವೆಚ್ಚ ಮೈನಸ್ ಬಂಡವಾಳ ಸ್ವೀಕೃತಿ, ನಾಲ್ಕನೆಯದು ಆದಾಯ ಸ್ವೀಕೃತಿ ಮೈನಸ್ ಆದಾಯ ವೆಚ್ಚ. ಉತ್ತರ: ಆದಾಯ ವೆಚ್ಚ ಮೈನಸ್ ಆದಾಯ ಸ್ವೀಕೃತಿ. ಪ್ರಶ್ನೆ 61. 2004-5ರಲ್ಲಿ ಯೋಜನೇತರ ಅನುದಾನದ ಗರಿಷ್ಠ ಮೊತ್ತ ಯಾವ ದೇಶಕ್ಕೆ ಹೋಯಿತು? ಆಪ್ಷನ್ 1, ಭೂತಾನ್, ಎರಡನೆಯದು ನೇಪಾಳ್, ಮೂರನೇದು ಆಫ್ರಿಕಾ, ನಾಲ್ಕನೆಯದು ಸೂಡಾನ್. ಉತ್ತರ: ಭೂತಾನ್.
ಪ್ರಶ್ನೆ 62, ಸ್ವರ್ಣ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಜಾರಿಗೆ ಬಂದ ವರ್ಷ? ಆಪ್ಷನ್ 1, 1-4-1998. ಎರಡನೆಯದು 1-4-1999. ಮೂರನೇದು 1-4-2000. ನಾಲ್ಕನೇದು 1-4-2001. ಉತ್ತರ 1-4-1999. ಪ್ರಶ್ನೆ 63, ಸಾಮಾನ್ಯ ಪ್ರದೇಶ ಅಭಿವೃದ್ಧಿ ಯೋಜನೆಯನ್ನು ಜಾರಿಗೆ ತಂದ ವರ್ಷ? ಆಪ್ಷನ್ 1, 1974ರಿಂದ 75. ಎರಡನೆಯದು 1977ರಿಂದ 78. ಮೂರನೇದು 1970ರಿಂದ 71. ನಾಲ್ಕನೇದು 1980ರಿಂದ 81. ಉತ್ತರ 1974ರಿಂದ 75. ಪ್ರಶ್ನೆ 64, ರಾಜೀವ್ ಗಾಂಧಿ ರಾಷ್ಟ್ರೀಯ ಯುವ ಮತ್ತು ಅಭಿವೃದ್ಧಿ ಸಂಸ್ಥೆ ಇರುವ ಸ್ಥಾನ? ಆಪ್ಷನ್ 1, ಶ್ರೀ ಪೆರಂಬದೂರು. ಎರಡನೆಯದು ಅಮೇಥಿ, ಮೂರನೇದು ಲಕ್ನೋ, ನಾಲ್ಕನೇದು ನವದೆಹಲಿ. ಉತ್ತರ ಪೆರಂಬದೂರು. ಪ್ರಶ್ನೆ 65, ಭಾರತದಲ್ಲಿ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ನಿರ್ಧರಿಸುವ ಮೂಲ? ಆಪ್ಷನ್ 1, ರಾಷ್ಟ್ರೀಯ ಆದಾಯ. ಎರಡನೆಯದು ಗ್ರಾಹಕ ಬೆಲೆ ಸೂಚ್ಯಂಕ. ಮೂರನೇದು ಜೀವನ ಮಟ್ಟ. ನಾಲ್ಕನೇದು ತಲಾ ವರಮಾನ. ಉತ್ತರ ಗ್ರಾಹಕ ಬೆಲೆ ಸೂಚ್ಯಂಕ. ಪ್ರಶ್ನೆ 66, ಭಾರತದಲ್ಲಿ IRDP ಯೋಜನೆಯನ್ನು ಜಾರಿಗೆ ತಂದ ವರ್ಷ? ಆಪ್ಷನ್ 1, 1978ರಿಂದ 79. ಎರಡನೆಯದು 1979ರಿಂದ 80. ಮೂರನೇದು 1980ರಿಂದ 81. ನಾಲ್ಕನೇದು 1981ರಿಂದ 82. ಉತ್ತರ 1978ರಿಂದ 79. ಪ್ರಶ್ನೆ 67, 1949ರ ರಾಷ್ಟ್ರೀಯ ಆದಾಯ ಸಮಿತಿಯ ಆದಾಯ ಅಧ್ಯಕ್ಷರಾಗಿದ್ದವರು? ಆಪ್ಷನ್ 1, DR Gadgil. ಎರಡನೆಯದು PC Mahalanobis. ಮೂರನೇದು VKRV Rao. ನಾಲ್ಕನೇದು ಮನಮೋಹನ್ ಸಿಂಗ್. ಉತ್ತರ PC Mahalanobis. ಇದು 68 ಕರೆಂಟ್ ಇವೆಂಟ್ ಇದೆ. ಪ್ರಶ್ನೆ 69, ಭಾರತದಲ್ಲಿ ಕೃಷಿ ಬೆಲೆಗಳ ಆಯೋಗವನ್ನು ಸ್ಥಾಪಿಸಿದ ವರ್ಷ? ಆಪ್ಷನ್ 1, 1969. ಎರಡನೆಯದು 1965. ಮೂರನೇದು 1970. ನಾಲ್ಕನೇದು 1964. ಉತ್ತರ 1965. ಪ್ರಶ್ನೆ 70, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಕೃಷಿ ಸಂಪತ್ತು ಮತ್ತು ಆದಾಯಕ್ಕೆ ಮಾತ್ರ ಸಂಬಂಧಪಟ್ಟ ಸಮಿತಿಯಾಗಿದೆ? ಆಪ್ಷನ್ 1, ಜಾನ್ ಮಥಾಯಿ ಸಮಿತಿ 1953. ಎರಡನೆಯದು ವಾಂಚು ಸಮಿತಿ 1956. ಮೂರನೇದು ರಾಜ್ ಸಮಿತಿ 1972. ನಾಲ್ಕನೇದು ಕಾಲ್ಡರ್ ರವರ ವರದಿ 1971. ಉತ್ತರ ರಾಜ್ ಸಮಿತಿ 1972.
ಪ್ರಶ್ನೆ 1971. ಪ್ರಶ್ನೆ 71, ಭಾರತದಲ್ಲಿ ಯಾವ ಆಧಾರದ ಮೇಲೆ ರಾಜ್ಯಗಳಿಗೆ ಒಕ್ಕೂಟ ಹಣಕಾಸಿನ ಸಹಾಯ ಹಂಚಿಕೆಯಾಗುತ್ತದೆ? ಆಪ್ಷನ್ 1, ರಾಜ್ಯಗಳ ತೆರಿಗೆ ಸಾಮರ್ಥ್ಯ. ಎರಡನೆಯದು ರಾಜ್ಯಗಳ ಆದಾಯ ಸಂಗ್ರಹಣೆ. ಮೂರನೆಯದು ರಾಜ್ಯಗಳ ಜನಸಂಖ್ಯೆ, ತೆರಿಗೆ ಸಾಮರ್ಥ್ಯ ಮತ್ತು ವಿಶೇಷ ಸಮಸ್ಯೆಗಳು. ನಾಲ್ಕನೇದು ಭೌಗೋಳಿಕ ಕ್ಷೇತ್ರ. ಉತ್ತರ: ರಾಜ್ಯಗಳ ಜನಸಂಖ್ಯೆ, ತೆರಿಗೆ ಸಾಮರ್ಥ್ಯ ಮತ್ತು ವಿಶೇಷ ಸಮಸ್ಯೆಗಳು. ಪ್ರಶ್ನೆ 72, ಈ ಕೆಳಗಿನವುಗಳಲ್ಲಿ ಯಾವುದು ವಿತ್ತೀಯ ನೀತಿಯ ಉದ್ದೇಶ ಅಲ್ಲದ ಒಂದು ಅಂಶ? ಆಪ್ಷನ್ 1, ಹಣಕಾಸು ಸಂಸ್ಥೆಗಳ ನಿಯಂತ್ರಣ. ಎರಡನೆಯದು ಬೆಲೆ ಸ್ಥಿರತೆ. ಮೂರನೇದು ಆರ್ಥಿಕ ಬೆಳವಣಿಗೆ. ನಾಲ್ಕನೇದು ಉದ್ಯೋಗ ಮಟ್ಟದಲ್ಲಿ ಹೆಚ್ಚಳ. ಉತ್ತರ: ಹಣಕಾಸು ಸಂಸ್ಥೆಗಳ ನಿಯಂತ್ರಣ. ಪ್ರಶ್ನೆ 73, ಹಣಕಾಸು ಆಯೋಗವನ್ನು ನೇಮಿಸುವವರು? ಆಪ್ಷನ್ 1, ಹಣಕಾಸು ಮಂತ್ರಿ. ಎರಡನೆಯದು ಪ್ರಧಾನಮಂತ್ರಿ. ಮೂರನೇದು ರಾಷ್ಟ್ರಪತಿಗಳು. ನಾಲ್ಕನೇದು ಲೋಕಸಭೆ ಸ್ಪೀಕರ್. ಉತ್ತರ: ರಾಷ್ಟ್ರಪತಿಗಳು. ಪ್ರಶ್ನೆ 74, ಸವಕಳಿಯ ಮೌಲ್ಯ ನಷ್ಟ. ಆಪ್ಷನ್ 1, ಬಂಡವಾಳ ಸ್ಥಿರ ಆಸ್ತಿ. ಎರಡನೆಯದು ಸಂಚಿತ ದಾಸ್ತಾನು. ಮೂರನೇದು ಮಧ್ಯವರ್ತಿ ಸರಕುಗಳು. ನಾಲ್ಕನೇದು ಅಂತಿಮ ಸರಕುಗಳು. ಉತ್ತರ: ಬಂಡವಾಳ ಸ್ಥಿರಾಸ್ತಿ. ಪ್ರಶ್ನೆ 75, ರಾಷ್ಟ್ರೀಯ ತಲಾ ವರಮಾನ ಲೆಕ್ಕಾಚಾರದ ಸಮೀಕರಣ. ಆಪ್ಷನ್ 1, ಒಟ್ಟು ಕುಟುಂಬದ ವರಮಾನ ಬೈ ಕುಟುಂಬ ಸದಸ್ಯರ ಸಂಖ್ಯೆ. ಎರಡನೆಯದು ಒಟ್ಟು ಸರ್ಕಾರದ ವರಮಾನ ಬೈ ಒಟ್ಟು ಜನಸಂಖ್ಯೆ. ಮೂರನೆಯದು ರಾಷ್ಟ್ರೀಯ ವರಮಾನ ಬೈ ಒಟ್ಟು ಜನಸಂಖ್ಯೆ. ನಾಲ್ಕನೇದು ಒಟ್ಟು ವರಮಾನ ಬೈ ಒಟ್ಟು ವೆಚ್ಚ. ಉತ್ತರ: ರಾಷ್ಟ್ರೀಯ ವರಮಾನ ಬೈ ಒಟ್ಟು ಜನಸಂಖ್ಯೆ. ಪ್ರಶ್ನೆ 76, ಭಾರತದ ರಾಷ್ಟ್ರೀಯ ವರಮಾನವನ್ನು ವೈಜ್ಞಾನಿಕವಾಗಿ ಅಂದಾಜು ಮಾಡಿದ ಕೆಳಗಿನ ಭಾರತೀಯ ಅರ್ಥಶಾಸ್ತ್ರಜ್ಞ ಯಾರು? ಆಪ್ಷನ್ 1, ಡಾಕ್ಟರ್ ಕೆ.ಎನ್. ರಾಜ್. ಎರಡನೇದು VKRV Rao. ಮೂರನೇದು ದಾದಾಬಾಯಿ ನವರೋಜಿ. ನಾಲ್ಕನೇದು ಡಾಕ್ಟರ್ ವಕೀಲ್. ಉತ್ತರ: VKRV Rao. ಪ್ರಶ್ನೆ 77, ಸಾರ್ವಜನಿಕ ವಲಯದ ವಾಣಿಜ್ಯ ಬ್ಯಾಂಕುಗಳ ಗರಿಷ್ಠ ಶಾಖೆಗಳನ್ನು ಹೊಂದಿರುವ ರಾಜ್ಯ ಯಾವುದು? ಆಪ್ಷನ್ 1, ಮಹಾರಾಷ್ಟ್ರ. ಎರಡನೆಯದು ಉತ್ತರ ಪ್ರದೇಶ್. ಮೂರನೆಯದು ಕರ್ನಾಟಕ. ನಾಲ್ಕನೇದು ಗುಜರಾತ್. ಉತ್ತರ: ಉತ್ತರ ಪ್ರದೇಶ್. ಪ್ರಶ್ನೆ 78, ನಬಾರ್ಡ್ ಯಾವ ಸಮಿತಿಯ ಶಿಫಾರಸಿನ ಮೇಲೆ ಸ್ಥಾಪಿತವಾಯಿತು? ಆಪ್ಷನ್ 1, ರಂಗರಾಜನ್ ಸಮಿತಿ. ಎರಡನೆಯದು ನರಸಿಂಹನ್ ಸಮಿತಿ. ಮೂರನೆಯದು ಶಿವರಾಮನ್ ಸಮಿತಿ. ನಾಲ್ಕನೇದು ಮಾಧವನ್ ಸಮಿತಿ. ಉತ್ತರ: ಶಿವರಾಮನ್ ಸಮಿತಿ. ಪ್ರಶ್ನೆ 79, 5 ವರ್ಷಗಳ ಅವಧಿಗೆ 2004ರಿಂದ 2009 ವಿದೇಶಿ ವ್ಯವಹಾರ ನೀತಿಯನ್ನು ಪ್ರಕಟಿಸಿದವರು ಯಾರು? ಆಪ್ಷನ್ 1, MS. Ahluwalia. ಎರಡನೆಯದು ಕಮಲ್ನಾಥ್. ಮೂರನೇದು ಎಸ್.ಎಂ. ಕೃಷ್ಣ. ನಾಲ್ಕನೇದು ಮಾಧವನ್ ಸಮಿತಿ. ಉತ್ತರ: ಕಮಲ್ನಾಥ್.
ಪ್ರಶ್ನೆ 80. 2002ರಲ್ಲಿ ಗ್ರಾಮೀಣ ಸಾಲಗಳಲ್ಲಿ ಸಾಂಸ್ಥಿಕ ಏಜೆನ್ಸಿಗಳ ಪಾಲು. ಆಪ್ಷನ್ 1 57%, ಎರಡನೆಯದು 67%, ಮೂರನೇದು 47%, ನಾಲ್ಕನೇದು 37%. ಉತ್ತರ 57%. ಪ್ರಶ್ನೆ 81. ಭಾರತ ಸರ್ಕಾರ ಯಾವ ವರ್ಷದಲ್ಲಿ ರಾಷ್ಟ್ರೀಯ ಕೃಷಿ ಜೀವ ವಿಮಾ ಯೋಜನೆ NAIS ಅನ್ನು ಜಾರಿಗೆ ತಂದಿತು? ಆಪ್ಷನ್ 1 1991ರಿಂದ 92, ಎರಡನೆಯದು 1996ರಿಂದ 97, ಮೂರನೇದು 1999ರಿಂದ 2000, ನಾಲ್ಕನೇದು 2005ರಿಂದ 6. ಉತ್ತರ 1999ರಿಂದ 2000. ಪ್ರಶ್ನೆ 82. ಸ್ವಸಹಾಯ ಸಂಘಗಳನ್ನು ಬ್ಯಾಂಕುಗಳಿಗೆ ಸಂಯೋಜನೆಗೊಳಿಸುವ ಕಾರ್ಯಕ್ರಮ ಉತ್ತೇಜಿಸಿದ ಬ್ಯಾಂಕು. ಆಪ್ಷನ್ 1 ವಿಶ್ವ ಬ್ಯಾಂಕು, ಎರಡನೇದು ನಬಾರ್ಡ್, ಮೂರನೇದು ICICI, ನಾಲ್ಕನೇದು ಸಿಟಿ ಬ್ಯಾಂಕ್. ಉತ್ತರ ನಬಾರ್ಡ್. ಪ್ರಶ್ನೆ 83. 1947ರಲ್ಲಿ ಗಾಂಧಿಯನ್ ಅಭಿವೃದ್ಧಿ ಯೋಜನೆಯನ್ನು ಯಾರು ತಂದರು? ಗಾಂಧಿಯನ್ ಅಭಿವೃದ್ಧಿ ಯೋಜನೆಯನ್ನು ಯಾರು ತಂದರು? ಆಪ್ಷನ್ 1 ಆಚಾರ್ಯ SN Agarwal, ಎರಡನೆಯದು ನರ್ಕ್ಸ್, ಮೂರನೇದು ಬಿನ್ ಅಗರ್ವಾಲ್, ನಾಲ್ಕನೇದು ಹ್ಯಾರೋಡ್ ಡೋಮರ್. ಉತ್ತರ ಆಚಾರ್ಯ SN Agarwal. ಪ್ರಶ್ನೆ 84. ಈ ಕೆಳಗಿನವುಗಳಲ್ಲಿ ಹಳ್ಳಿಗಳ ಅಭಿವೃದ್ಧಿಗೆ ಸಂಬಂಧಪಟ್ಟ ಯೋಜನೆ ಯಾವುದು? ಆಪ್ಷನ್ 1 ಪ್ಯೂರ್, ಎರಡನೆಯದು ಪುರ, ಮೂರನೇದು ಪೂಡಾ, ನಾಲ್ಕನೇದು ಪುರ್ದಾ. ಉತ್ತರ ಪುರ. ಪ್ರಶ್ನೆ 85. ಸಂಪೂರ್ಣ ಮತ್ತು ಸಾಪೇಕ್ಷ ಪದಗಳು ಯಾವುದಕ್ಕೆ ಹೆಚ್ಚು ಸಂಬಂಧಿತವಾಗಿವೆ? ಆಪ್ಷನ್ 1 ಯೋಜನೆಗಳಿಗೆ, ಎರಡನೆಯದು ಶಿಕ್ಷಣಕ್ಕೆ, ಮೂರನೇದು ಬಡತನಕ್ಕೆ, ನಾಲ್ಕನೇದು ಆರೋಗ್ಯಕ್ಕೆ. ಉತ್ತರ ಬಡತನಕ್ಕೆ. ಪ್ರಶ್ನೆ 86. ಪ್ರಾದೇಶಿಕ ಅಸಮತೋಲನಗಳು ಮತ್ತು ಭಾರತದಲ್ಲಿ ಬಡತನ ಎಂಬ 1989ರ ಲೇಖನವನ್ನು ಯಾರಿಗೆ ಬರೆದವರು ಯಾರು? ಆಪ್ಷನ್ 1 DM Nanjundappa, ಎರಡನೆಯದು ಅಮರ್ತ್ಯ ಸೇನ್, ಮೂರನೇದು DM Nanjundappa ಮತ್ತು ಅಮರ್ತ್ಯ ಸೇನ್, ನಾಲ್ಕನೇದು ಗೌರವ್ ದತ್ ಮತ್ತು ಮಾರ್ಟಿನ್ ರವಲಿಯನ್. ಉತ್ತರ ಗೌರವ್ ದತ್ ಮತ್ತು ಮಾರ್ಟಿನ್ ರವಲಿಯನ್. ಪ್ರಶ್ನೆ 87. ಗ್ರಾಮೀಣ ಬಡತನಕ್ಕೆ ಸಂಬಂಧಪಟ್ಟಂತೆ 2011ರಲ್ಲಿ ನಿಗದಿಪಡಿಸಿದ ಬಡತನ ರೇಖೆಯ ಮಾನದಂಡ. ಆಪ್ಷನ್ 1 ರು 681 ತಲಾ ಪ್ರತಿ ತಿಂಗಳು, ಎರಡನೇದು ರು 781 ತಲಾ ಪ್ರತಿ ತಿಂಗಳು, ಮೂರನೇದು ರು 881 ತಲಾ ಪ್ರತಿ ತಿಂಗಳು, ನಾಲ್ಕನೇದು ರು 981 ತಲಾ ಪ್ರತಿ ತಿಂಗಳು. ಉತ್ತರ 781 ತಲಾ ಪ್ರತಿ ತಿಂಗಳು.
ಪ್ರಶ್ನೆ 88. ರಾಷ್ಟ್ರ ಸ್ವಾಮ್ಯದ ಅಸಂಘಟಿತ ವಲಯದ ಸಂಸ್ಥೆಗಳ ರಾಷ್ಟ್ರೀಯ ಆಯೋಗ 2007ರ ವರದಿಯ ಅಧ್ಯಕ್ಷರು ಯಾರು? ಆಪ್ಷನ್ 1 ಅರ್ಜುನ್ ಕೆ ಸೇನ್ ಗುಪ್ತಾ, ಎರಡನೆಯದು ಎನ್.ಸಿ. ಸಕ್ಸೇನಾ, ಮೂರನೇದು ನರಸಿಂಹನ್, ನಾಲ್ಕನೇದು ತೆಂಡೂಲ್ಕರ್. ಉತ್ತರ ಅರ್ಜುನ್ ಕೆ ಸೇನ್ ಗುಪ್ತಾ. ಪ್ರಶ್ನೆ 89. ಬ್ರಿಟಿಷ್ ಭಾರತದಲ್ಲಿ ಪ್ರಾಂತೀಯ ಹಣಕಾಸು ಪದ್ಧತಿ ವಿಕಾಸ ಎಂಬ ಪುಸ್ತಕ ಬರೆದವರು? ಆಪ್ಷನ್ 1 ಮಹಾತ್ಮ ಗಾಂಧಿ, ಎರಡನೆಯದು ಬಿ.ಆರ್. ಅಂಬೇಡ್ಕರ್, ಮೂರನೇದು ಜವಾಹರ್ಲಾಲ್ ನೆಹರು, ನಾಲ್ಕನೇದು ಲಾರ್ಡ್ ವಿಲಿಯಂ. ಉತ್ತರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಪ್ರಶ್ನೆ 90. ಟಾರ್ಗೆಟೆಡ್ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಕರ್ನಾಟಕದಲ್ಲಿ ಜಾರಿಗೊಳಿಸಿದ ದಿನ? ಆಪ್ಷನ್ 1 1-6-1995, ಎರಡನೆಯದು 1-6-1996, ಮೂರನೇದು 1-6-1997, ನಾಲ್ಕನೇದು 1-6-1998. ಉತ್ತರ 1-6-1997. ಪ್ರಶ್ನೆ 91. ಸಾರ್ವಜನಿಕ ವಿತರಣಾ ವ್ಯವಸ್ಥೆಯ PDS ಜವಾಬ್ದಾರಿ ಇರುವುದು? ಆಪ್ಷನ್ 1 ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಎರಡನೆಯದು ಕೇಂದ್ರ ಸರ್ಕಾರ, ಮೂರನೇದು ರಾಜ್ಯ ಸರ್ಕಾರ, ನಾಲ್ಕನೇದು ಕೃಷಿ ಇಲಾಖೆ. ಉತ್ತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು. ಪ್ರಶ್ನೆ 92. ಪ್ರಸ್ತುತ ಅಂತ್ಯೋದಯ ಅನ್ನ ಯೋಜನೆಯಡಿಯಲ್ಲಿ ಪಡಿತರ ಚೀಟಿ ಹೊಂದಿರುವವರಿಗೆ ಸರ್ಕಾರ ನಿಗದಿಪಡಿಸಿದ ಅಕ್ಕಿಯ ಪ್ರಮಾಣ? ಆಪ್ಷನ್ 1 29 ಕೆಜಿ ಪ್ರತಿ ತಿಂಗಳು, ಎರಡನೆಯದು 25 ಕೆಜಿ ಪ್ರತಿ ತಿಂಗಳು, ಮೂರನೇದು 20 ಕೆಜಿ ಪ್ರತಿ ತಿಂಗಳು, ನಾಲ್ಕನೇದು 18 ಕೆಜಿ ಪ್ರತಿ ತಿಂಗಳು. ಉತ್ತರ 29 ಕೆಜಿ ಪ್ರತಿ ತಿಂಗಳು. ಪ್ರಶ್ನೆ 93. ಕರ್ನಾಟಕದಲ್ಲಿ 2009ರಿಂದ 2010ರ ಪ್ರಕಾರ ಒಟ್ಟು ಎಷ್ಟು ಪ್ರಾಥಮಿಕ ಕೃಷಿ ಸಾಲ ಸಂಘಗಳು ಇದ್ದವು? ಆಪ್ಷನ್ 1 4866, ಎರಡನೆಯದು 5866, ಮೂರನೇದು 6866, ನಾಲ್ಕನೇದು 7866. ಉತ್ತರ 4866. ಪ್ರಶ್ನೆ 94. 2009-10ರಲ್ಲಿ ಕರ್ನಾಟಕ ರಾಜ್ಯ ತಲಾ ವರಮಾನ ಪ್ರಸಕ್ತ ಬೆಲೆಗಳಲ್ಲಿ ಎಷ್ಟಿತ್ತು? ಆಪ್ಷನ್ 1 21,858, ಎರಡನೆಯದು 31,858, ಮೂರನೆಯದು 41,858, ನಾಲ್ಕನೇದು 51,858. ಉತ್ತರ 51,858.
ಪ್ರಶ್ನೆ 95, ಭಾರತದಲ್ಲಿ ಯಾವ ಇಲಾಖೆ ಸಗಟು ಬೆಲೆ ಸೂಚ್ಯಂಕದ ಬಗ್ಗೆ ಮಾಹಿತಿಯನ್ನು ಪ್ರಕಟಿಸುತ್ತದೆ? ಆಪ್ಷನ್ 1 ಹಣಕಾಸು ಇಲಾಖೆ, ಎರಡನೆಯದು ಯೋಜನಾ ಆಯೋಗ, ಮೂರನೆಯದು ವಾಣಿಜ್ಯ ಮತ್ತು ಕೈಗಾರಿಕಾ ಮಂತ್ರಾಲಯ, ನಾಲ್ಕನೆಯದು ಕಾರ್ಮಿಕ ಸಚಿವಾಲಯ. ಉತ್ತರ ವಾಣಿಜ್ಯ ಮತ್ತು ಕೈಗಾರಿಕಾ ಮಂತ್ರಾಲಯ. ಪ್ರಶ್ನೆ 96, ಏಷ್ಯಾ ಅಭಿವೃದ್ಧಿ ಬ್ಯಾಂಕಿನ ಕೇಂದ್ರ ಕಚೇರಿ ಎಲ್ಲಿದೆ? ಆಪ್ಷನ್ 1 ಅಮೆರಿಕ USA, ಎರಡನೆಯದು ಮನಿಲಾ, ಮೂರನೇದು ಇಂಗ್ಲೆಂಡ್, ನಾಲ್ಕನೇದು ಜಪಾನ್. ಉತ್ತರ ಮನಿಲಾ. ಪ್ರಶ್ನೆ 97, ಕೈಗಾರಿಕೆಗಳ ಬೆಳವಣಿಗೆಯ ದರವನ್ನು ಅಳೆಯಲು ಹೊಸದಾಗಿ ಯಾವ ಮೂಲ ವರ್ಷವನ್ನು ಆಯ್ಕೆ ಮಾಡಲಾಗಿದೆ? ಆಪ್ಷನ್ 1 1999ರಿಂದ 2000, ಎರಡನೆಯದು 1990ರಿಂದ 1991, ಮೂರನೆಯದು 1980ರಿಂದ 81, ನಾಲ್ಕನೆಯದು 1973ರಿಂದ 74. ಉತ್ತರ 1999ರಿಂದ 2000. ಪ್ರಶ್ನೆ 98, ರು ಎಂಬ ಸಂಕೇತ ಏನನ್ನು ಸೂಚಿಸುತ್ತದೆ? ಆಪ್ಷನ್ 1 ಕಮ್ಯುನಿಸ್ಟರ ಪಕ್ಷ, ಎರಡನೆಯದು ಭಾರತದ ರೂಪಾಯಿ, ಮೂರನೇದು ಚೀನಾ ದೇಶದ ಸಂಕೇತ, ನಾಲ್ಕನೇದು ಯುದ್ಧ ಸಂಕೇತ. ಉತ್ತರ ಭಾರತದ ರೂಪಾಯಿ. ಪ್ರಶ್ನೆ 99, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರೊ MS ಸ್ವಾಮಿನಾಥನ್ರವರಿಗೆ ಸಂಬಂಧಿಸಿರುವುದು? ಆಪ್ಷನ್ 1 ಕ್ಷೀರ ಕ್ರಾಂತಿ, ಎರಡನೆಯದು ನೀಲಿ ಕ್ರಾಂತಿ, ಮೂರನೆಯದು ಹಸಿರು ಕ್ರಾಂತಿ, ನಾಲ್ಕನೆಯದು ಕೈಗಾರಿಕಾ ಕ್ರಾಂತಿ. ಉತ್ತರ ಹಸಿರು ಕ್ರಾಂತಿ. ಪ್ರಶ್ನೆ 100, ಸರ್ಕಾರವು ನಿರುದ್ಯೋಗವನ್ನು ಕಡಿಮೆ ಮಾಡಲು ಈ ಕೆಳಗಿನವುಗಳಲ್ಲಿ ಯಾವ ಕ್ರಮವನ್ನು ತೆಗೆದುಕೊಳ್ಳಬಹುದು? ಆಪ್ಷನ್ 1 ವಿತ್ತೀಯ ಕ್ರಮಗಳು, ಎರಡನೆಯದು ಹಣಕಾಸಿನ ಕ್ರಮಗಳು, ಮೂರನೆಯದು ಆಮದುಗಳಲ್ಲಿ ಹೆಚ್ಚಳ, ನಾಲ್ಕನೆಯದು ಸರ್ಕಾರ ಖರ್ಚಿನಲ್ಲಿ ಇಳಿಕೆ. ಉತ್ತರ ವಿತ್ತೀಯ ಕ್ರಮಗಳು. Thank you.